Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇವತ್ತು ಸ್ವಲ್ಪ ಪತ್ರೊಡೆ ಮಾಡೋಣ ಅಂತ ಮಧ್ಯಾಹ್ನನೇ ನಾನು ಅಕ್ಕಿನ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹುರಿದು ನೆನೆಸಿ ಇಟ್ಕೊಂಡಿದ್ದೆ. ಈಗ ಉಪ್ಪು, ಹುಳಿ, ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಆ ಹುರಿದಿರೋ ಮಸಾಲ, ಅಕ್ಕಿ ಎಲ್ಲ ಒಟ್ಟಿಗೆ ನೆನೆಸಿರ್ತೀವಲ್ವ, ಅದನ್ನು ಹಾಕಿಬಿಟ್ಟು ಈಗ ನಾನು ರುಬ್ಬಿದ್ದೀನಿ. ಸ್ವಲ್ಪ ತರಿತರಿಯಾಗಿ ರುಬ್ಬಿದ್ದೀನಿ. ನುಣ್ಣಗೆ ರುಬ್ಬಿದ್ರೂ ಬರುತ್ತೆ, ಒಂದೊಂದು ಸಲ ತರಿ ತರಿಯಾಗಿ ರುಬ್ಬಿದ್ರು ಅದು ಚೆನ್ನಾಗಿರುತ್ತೆ. ಹುಣಸೆ ಹಣ್ಣನ್ನು ನೆನೆಸಿ ಹಾಕಿದ್ದೆ ಅಲ್ಲ, ಅದರಲ್ಲಿ ಹುಣಸೆ ಹಣ್ಣಿನ ಬೀಜ ಇತ್ತು. ಸದ್ಯ ಮಿಕ್ಸಿ ಜಾರ್ದು ಇದು ಬ್ಲೇಡ್ ಕಟ್ಟಾಗಿಲ್ಲ. ನಾನು ಬರೀ ಮರಗೆಸಿನ ಎಲೆದು ಒಂದೇ ಅಲ್ಲ, ನಮ್ಮನೆ ಹತ್ರ ಬೇರೆ ಹಾಲ್ಗೆಸ ಅಂತ ಹೇಳ್ತೀವಿ, ಅದು ಕೂಡ ಇದೆ. ಅದೆರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ನಮ್ಮನೆಯವರು ಎಲೆನ ತಂದು 2-3 ದಿನ ಆಗೋಗಿತ್ತು. ಕೆಲವೊಂದೆಲ್ಲ ಹಣ್ಣಾಗೋದಕ್ಕೆ ಕೂಡ ಬಂದುಬಿಟ್ಟಿತ್ತು. ಇವತ್ತು ಮಾಡೋಣ, ನಾಳೆ ಮಾಡೋಣ ಅಂತ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಮಧ್ಯಾಹ್ನ ಎಲ್ಲ ಕೆಲಸ ಆದವಳು ಇವತ್ತು ಏನಾದರೂ ಆಗಲಿ ಸಂಜೆ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ರುಬ್ಬಿದ್ದೆ ಅಲ್ಲ, ಅದನ್ನೆಲ್ಲ ಈಗ ಈ ಥರ ಎಲೆಗೆ ಹಚ್ತಾಯಿದ್ದೀನಿ. ಮಲೆನಾಡಲ್ಲಿ ಇದು ಕೊಂಕಣಿಯವರ ಸ್ಪೆಷಲ್ ಅಂತಲೇ ಹೇಳ್ಬೋದು, ಆದರೆ ಮಲೆನಾಡಲ್ಲಿ ಇದನ್ನು ಮಾಡೇ ಮಾಡ್ತಾರೆ. ನಾವು ಮೊನ್ನೆ ಶ್ರೇಯುನ ಬಿಡೋಕ್ಕೆ ಹೋಗಿದ್ವಿ ಗೊತ್ತಾ, ಅಲ್ಲಿ ಈ ಎಲೆನ ಮಾರ್ತಾಯಿದ್ರು. 10 ಎಲೆಗೆ 30 ರೂಪಾಯಿ ಅಂತನೋ ಏನೋ ಹೇಳಿದ್ರು. ನನಗೆ ವಾಪಸ್ ಬರಬೇಕಿದ್ರೆ ನಮ್ಮ ಮನೆಯವರು ಹಲಸಿನ ಹಣ್ಣು ಕೂಡ ಕೊಡಿಸಿದ್ರು. ನಾನು ಅವತ್ತು ಆ ವಿಡಿಯೋನ ಆಮೇಲೆ ಮಾಡಲೇ ಇಲ್ಲ. ಮಗನ ಬಿಟ್ಟು ಬರಬೇಕಿದ್ರೆ ಒಂಥರ ಬೇಜಾರು ಅನ್ನಿಸ್ತಿರುತ್ತಲ್ವ, ಹಾಗಾಗಿ ಯಾರೊಬ್ಬರು ಆ ವಿಡಿಯೋ ಕೂಡ ಹಾಗೆ ಕಮೆಂಟ್ ಹಾಕಿದರು, ಬರೀ ಬಿಡೋದು ಬರೀ ಕರಿಯೋದು ಅಂತ ಹೇಳಿದ್ರು. ಹೌದು, ನಾವು ಅದನ್ನು ತುಂಬ ಎಂಜಾಯ್ ಮಾಡ್ತೀವಿ ನಾವಿಬ್ಬರೂ ಅಷ್ಟೇ. ಅದೆಲ್ಲ ಒಂದು ಟೈಮು, ಆ ಟೈಮನ್ನು ನಾವು ಎಂಜಾಯ್ ಮಾಡಬೇಕಾಗುತ್ತೆ. ಬೇಜಾರಂತೂ ಖಂಡಿತ ಹಾಗೇ ಆಗುತ್ತೆ. ತುಂಬ ಜನ ಹೇಳ್ತಾಯಿದ್ರು ಒಳ್ಳೆ ಭವಿಷ್ಯಕ್ಕಾಗಿ ಬಿಟ್ಟಿದ್ದೀರಾ ಅಂತ. ಹೌದು, ಅದಕ್ಕಾಗಿಯೇ ನಾವು ಕೂಡ ಬಿಟ್ಟಿರೋದು. ಮತ್ತು ಅವರು ಔಟಿಂಗಿಗೆ ಕರೆದಾಗ ನಾವು ಹೋಗಲೇಬೇಕು. ಮಕ್ಕಳಂತೂ ಬೇಜಾರು ಮಾಡೇ ಮಾಡ್ತಾರಲ್ವ, ಕರ್ಕೊಬಂದಮೇಲೆ ಮತ್ತು ವಾಪಸ್ಸು ಬಿಟ್ಟಂತೂ ಬರಲೇಬೇಕು. ಹಾಗೆಯೇ ಪತ್ರೊಡೆ ಎಲ್ಲ ಮಾಡಿ ಆಯಿತು. ಟೈಮ್ ನೋಡ್ಬೋದು, 6 ಗಂಟೆ 10 ನಿಮಿಷ ಆಗಿದೆ. ಸ್ವಲ್ಪ ಚಿಪ್ಸು ಹಾಗೆಯೇ ಒಂದೇ ಒಂದು ಬಿಸ್ಕೆಟ್ ಇಟ್ಕೊಂಡು ಈಗ ಕಾಫಿನ ಕುಡಿತಾ ಇದ್ದೀನಿ. ಬಿಸ್ಕೆಟ್ ನಂಗಲ್ಲ, ಸಿಂಬನಿಗೆ. ನಾನೀಗ ಹೊರಗಡೆ ಹೋದೆ ಅಂದರೆ ಅವನು ಬರ್ತಾನೆ, ಹಾಗಾಗಿ ಅವನಿಗೆ ಅಂತ ಒಂದು ಬಿಸ್ಕೆಟ್ನ ಇಟ್ಕೊಂಡಿದ್ದೆ. ಅವನು ಬಂದ ಆಮೇಲೆ ಅವನಿಗೆ ಬಿಸ್ಕೆಟ್ ಹಾಕಿದೆ. ಯಾಕಂದರೆ ನಾನು ಇಲ್ಲಿ ತಿನ್ನೋ ಸೌಂಡ್ ಕೇಳಿದ್ರೆ ಅವನಿಗೂ ಅಲ್ಲಿ ಆಸೆ ಆಗಿ ಕೂಗ್ತಾನೆ. ಅವನಿಗೆ ಬಿಸ್ಕೆಟ್ ಹಾಕಿದೆ. ಹಾಗೆಯೇ ಈಗ ಇಡ್ಲಿಗೆ ನಾನು ದೇವ್ರ ದೀಪ ಕೂಡ ಹಚ್ಚಿ ಆಯಿತು. ನಾಳೆ ತಿಂಡಿ ಅಂತೂ ಮಾಡಲೇಬೇಕಲ್ವ, ಹಾಗಾಗಿ ಇಡ್ಲಿಗೆ ನಾನು ಅನ್ನ ಮತ್ತು ಉದ್ದಿನ ಬೇಳೆನ ರುಬ್ಬಿ ರವೆಗೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಚಾಪಿಂಗ್ ಬೋರ್ಡ್ ಏನಂದರೆ ಮಳೆಗಾಲದಲ್ಲಿ ತುಂಬ ಇದಾಗಿಬಿಡುತ್ತೆ, ಕಪ್ಪಾಗಿಬಿಡುತ್ತೆ. ಹಾಗಾಗಿ ನಾನು ಈ ಥರ ಬಿಸಿ ಇದೇನಾದ್ರು ಮಾಡಿದಾಗ ಅದ್ರ ಸೈಡಿಗೆ ಇಟ್ಟಿರ್ತೀನಿ. ಇವತ್ತು ತುಂಬ ದೊಡ್ಡ ದೊಡ್ಡ ಮಾಡಿಲ್ಲ ನಾನು ಪತ್ರೊಡೆನ, ಸಣ್ಣ ಸಣ್ಣ ಪತ್ರೊಡೆನ ಮಾಡಿದ್ದೀನಿ. ರಾತ್ರಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳಿ, ಈಗ ಮಳೆಗಾಲ ಆದ್ದರಿಂದ ಆ ಜೀರುಂಡೆ ಸೌಂಡ್ ಕೇಳೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಸಿಂಬನೂ ಹೊರಗಿದ್ದ, ಹಾಗೆ ನಾನು ಕೂಡ ಅವನ ಜೊತೆ ಹೊರಗೆ ನಿಂತ್ಕೊಂಡಿದ್ದೆ.
ಆ ಜೀರುಂಡೆ ಸೌಂಡ್ ಕೇಳೋಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ, ನೀವು ಕೇಳಿ ಹೇಗೆ ಅನಿಸುತ್ತೆ ಅಂತ.
ಹಾಗೆ ನಮ್ಮ ಮನೆಯವರು 7:30ಗೆ ಬಂದರು. ಪತ್ರೊಡೆ ಮಾಡಿತ್ತಲ್ವ, ಅದಕ್ಕೆ ನಾನೇನು ಅಂದ್ಕೊಂಡೆ, ಒಗ್ಗರಣೆ ಹಾಕೋದು ಬೇಡ, ಈ ಥರ ಶಾಲೋ ಫ್ರೈ ಮಾಡೋಣ ಅಂತೇಳಿ ಹಂಚ ಮೇಲೆ ಈ ಥರ ಹಾಕಿ ಕೊಬ್ಬರಿ ಎಣ್ಣೆ ಹಾಗೆ ಸ್ವಲ್ಪ ತುಪ್ಪ ಹಾಕಿ ಇದನ್ನು ನಾನು ಬೇಯಿಸ್ತಾ ಇದ್ದೀನಿ. ಅಂದರೆ ಇದು ಕಳಲೆ ಅಂತೀನಿ, ಇದು ಕಳಲೆನೂ ಹೀಟು, ಹಾಗೆಯೇ ಕೆಸಿನ ಸೊಪ್ಪು ಕೂಡ ಹೀಟ್ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ತುಪ್ಪ ಹಾಕಿಯೇ ಬೇಯಿಸ್ತಾರೆ ಕೆಲವೊಬ್ಬರು, ಇಲ್ಲ ಕೊಬ್ಬರಿ ಎಣ್ಣೆಯಲ್ಲಿ ಅದನ್ನು ಬೇಯಿಸ್ತಾರೆ. ಈ ಥರ ಶಾಲೋ ಫ್ರೈ ಮಾಡೋದಿದ್ರೆ ಉಪ್ಪು ಹುಳಿ ಖಾರ ಎಲ್ಲ ಸ್ವಲ್ಪ ಮುಂದೆ ಇಟ್ಟು ಮಾಡಬೇಕಾಗುತ್ತೆ. ನಾವು ಅದು ನಾಳೆ ಒಗ್ಗರಣೆ ಹಾಕ್ತೀನಿ, ಅದನ್ನು ತೋರಿಸ್ತೀನಿ. ಆ ಥರ ಒಗ್ಗರಣೆ ಹಾಕಬೇಕಿದ್ರೆ ಸ್ವಲ್ಪ ಉಪ್ಪು ಹುಳಿ ಖಾರ ಕಮ್ಮಿ ಇದ್ರೂ ಒಗ್ಗರಣೆ ಹಾಕಿದಾಗ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಬೋದು. ಆದರೆ ಇದಕ್ಕೆ ಹಾಗೆ ಬರೋದಿಲ್ಲ. ತುಂಬ ಚೆನ್ನಾಗಾಗಿತ್ತು. ನನಗೆ ಏನು ಗೊತ್ತಾ, ಪತ್ರೊಡೆ ಸ್ವಲ್ಪ ಸ್ವೀಟ್ ಸ್ವೀಟ್ ಇರಬೇಕು. ನನಗೆ ಈ ಥರ ಬೇಯಿಸಿದಾಗ ಒಂದು ನೆನಪಾಗೋದೇನೆಂದರೆ, ನಾನು ಹೊಸನಗರದಲ್ಲಿರ್ತಾ ನಮ್ಮ ಓನರ್ ಮನೇಲಿ, ನಾನು ಶ್ರೇಯುನ ಪ್ರೆಗ್ನೆಂಟ್ ಇರ್ತಾ ನನಗೆ ಓನರ್ ಮನೇಲಿ ಮಾಡಿ ಬಿಸಿ ಬಿಸಿದು ಹಿಂಗೆ ಒಗ್ಗರಣೆ ಹಾಕಿದ ತಕ್ಷಣ ತಂದು ಕೊಟ್ಟಿದ್ದರು. ನಂಗೆ ಅದು ತುಂಬ ನೆನಪಿದೆ.
ಮತ್ತು ಬಸ್ರಿ ಹೆಂಗ್ಸ್ ಯಾರಾದರೂ ಇದ್ದರೆ ಅಲ್ಲಿ ಅಕ್ಕಪಕ್ಕ ಮನೇಲಿದ್ದಾಗ ಬಿಟ್ಟು ಯಾರನ್ನೂ ತಿನ್ನಲ್ಲ. ಅಂದರೆ ಏನೇ ಸ್ಪೆಷಲ್ ಮಾಡಿದ್ರು ಫಸ್ಟು ನಮಗೆ ತಂದು ಕೊಡ್ತಿರ್ತಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಕೆಲವೊಬ್ಬರು ಬಸ್ರಿಗೆ ಬೈಕೆ ಅಂತ ಹೇಳ್ತಾರೆ. ನನಗೇನು ಆ ಥರ ಏನೂ ಆಗ್ತಿರ್ಲಿಲ್ಲ. ಮಾಮೂಲಿ ಏನು ತಿಂತಿದ್ನೋ ಅದನ್ನೇ ತಿಂತಿದ್ದೆ. ಮತ್ತು ಅವಾಗ ವಯಸ್ಸು ಕೂಡ ಚಿಕ್ಕದಿರ್ತಿತ್ತಲ್ವ, ಅದು ತಿನ್ನೋಣ ಇದು ತಿನ್ನೋಣ ಅಂತ ಅನ್ನಿಸ್ತಿತ್ತು ಅಷ್ಟೇ. ನನಗೇನು ಆ ಥರ ಏನು ಅದೇ ತಿನ್ಬೇಕು ಇದೇ ತಿನ್ನಬೇಕು ಅಂತಲ್ಲ. ಆದರೆ ಶ್ರೇಯನ್ನ ಪ್ರೆಗ್ನೆಂಟ್ ಇರ್ತಾ ನನಗೆ ತುಂಬ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ನನ್ನ ಒಂದಿನ ನಮ್ಮ ಮನೆಯವರು ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗಿ ಅಲ್ಲಿ ಯಾವ್ಯಾವ ಫ್ಲೇವರ್ ಇದೆ ಅದೆಲ್ಲದನ್ನು ಒಂದೊಂದು ಸ್ಕೂಪ್ ಹಾಕಿ ತಿನ್ನಿಸಿದ್ರು. ನಂಗೆ ಅದೊಂದು ನೆನಪಿದೆ ಚೆನ್ನಾಗಿ. ಅಷ್ಟೇ, ಮತ್ತೇನಿಲ್ಲ. ನಂಗೆ ಆ ಪತ್ರೊಡೆ ಮಾಡಿದಾಗೆಲ್ಲ ನನಗೆ ಹೊಸನಗರದ ಓನರ್ ಮನೆ ನೆನಪು ನನಗೆ ತುಂಬಾ ಆಗುತ್ತೆ. ನಾನು ಪತ್ರೊಡೆ ರೆಸಿಪಿ ಕೂಡ ಕಲ್ತಿದ್ದು ಅವರಿಂದನೇ. ಅವ್ರ ಹತ್ರನೇ ನಂಗೆ ಅವ್ರು ಮಾಡೋದು ತುಂಬ ಇಷ್ಟ. ಅವರು ಬ್ರಾಹ್ಮಿನ್ಸ್ ಆಗಿದ್ದರು. ನಂಗೆ ಅವ್ರು ಮಾಡೋದು ತುಂಬಾ ಇಷ್ಟ ಆಗ್ತಾಯಿತ್ತು. ಹಾಗಾಗಿ ನಾನು ಕೂಡ ಅವ್ರು ಹೆಂಗೆ ಮಾಡ್ತಾರೋ ಅದೇ ಥರ ಮಾಡ್ತೀನಿ. ಆದರೆ ಟೇಸ್ಟು ಅವರಷ್ಟು ಚೆನ್ನಾಗಿ ಬರಲ್ಲ. ಒಬ್ಬೊಬ್ಬರ ಕೈಯಲ್ಲಿ ಒಂದೊಂದು ಟೇಸ್ಟ್ ಬರುತ್ತಲ್ವ ನನಗೆ. ಆದರೆ ನಂಗೆ ನಾ ಮಾಡೋದು ಇಷ್ಟ ಆಗುತ್ತೆ. ಹಾಗೆಯೇ ಸಾಸಿವೆ ಕೂಡ ಖಾಲಿಯಾಗಿರಲಿಲ್ಲ, ಇತ್ತು, ಆದರೆ ಸ್ವಲ್ಪ ಕಮ್ಮಿ ಆಗಿತ್ತು, ತರಿಸ್ಕೊಂಡಿದ್ದೆ. ಹಾಗೆ ಬಿಳಿ ಎಳ್ಳು ಕೂಡ ಇರಲಿಲ್ಲ, ಅದನ್ನು ಕೂಡ ತರಿಸ್ಕೊಂಡೆ. ಯಾಕಂದರೆ ಯಾವುದೇ ವಸ್ತು ಖಾಲಿಯಾಗಿದೆ ಅಂತ ಹೇಳಬಾರ್ದಂತೆ, ವಸ್ತುಗಳು ಹೆಚ್ಚಿದೆ ಹೆಚ್ಚಿದೆ ಅಂತ ಹೇಳಬೇಕು ಅಂತ ನಾನು ಹೀಗೆ ವಿಡಿಯೋ ನೋಡಿದ್ದು. ಹಾಗೆಯೇ ನನಗೆ ತುಂಬ ಜನ ಕೂಡ ಕಮೆಂಟಲ್ಲಿ ಹೇಳಿದರು. ಹಾಗೆ ಯಾವ ವಸ್ತು ಇನ್ನು ಖಾಲಿಯಾಗೋದಕ್ಕಿಂತ ಮುಂಚೆನೇ ತರಿಸಿ ಮನೇಲಿ ಇಟ್ಕೊಳ್ಳೋದು ಒಳ್ಳೆಯದು. ಹಾಗೆಯೇ ಬೆಳಗ್ಗೆ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೆಕ್ಸ್ಟ್ ಡೇ ಇದು ಎದ್ದೊಳೆ ಇವತ್ತು ನಾನು ಮೆಹಂದಿನ ಕಲಸಿ ತಂದಿರೋ ವಸ್ತುಗಳನ್ನೆಲ್ಲ ಹಾಕಿ ಇಡ್ತಾಯಿದ್ದೀನಿ. ನಮ್ಮ ಮನೆಯವರು ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಬಂದೊಳೆ ನಾನು ಫಸ್ಟು ಒಂದು ಸಲ ಸ್ಟೌನ ಒರೆಸ್ಕೊಂಡು ಆನಂತರ ಅವರಿಗೂ ಟೀ ಕೂಡ ಮಾಡಬೇಕು. ಅವ್ರು ಬಂದಮೇಲೆ ಟೀ ಮಾಡೋಣ ಅಂತ. ನಿನ್ನೆ ಇಡ್ಲಿಗೆ ರುಬ್ಬಿದ್ದೆಲ್ಲ ಹುಳಿ ಬಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಹುಳಿ ಬಂದಿತ್ತು. ಅಂದರೆ ತುಂಬ ಹುಳಿ ಆದರೂ ಚೆನ್ನಾಗಲ್ಲ, ಅಂದರೆ ದೋಸೆ ಹಿಟ್ಟಷ್ಟೇನಿದು ಹುಳಿ ಬರಲ್ಲ, ಅದು ಸ್ವಲ್ಪ ಅದು ಉಬ್ಬಿದರೆ ಇಡ್ಲಿ ಕೂಡ ಚೆನ್ನಾಗಾಗುತ್ತೆ. ನಾನು ನಿನ್ನೆ ಸಬ್ಬಕ್ಕಿ ಹಾಕೋದನ್ನ ಮರ್ತುಬಿಟ್ಟೆ. ಇಡ್ಲಿಗೆ ಸಬ್ಬಕ್ಕಿ ಹಾಕಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಕಲ್ಲರು ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ಹಾಗೆಯೇ ನಿನ್ನೆ ಒಂದು ವಿಡಿಯೋ ನೋಡಿದ್ದೆ, ಆ ಥರ ಸಾಂಬಾರು ಮಾಡೋಣ ಅಂತ ಇವತ್ತು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. 1 ಚಮಚದಷ್ಟು ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಅರ್ಧ ಚಮಚದಷ್ಟು ಜೀರಿಗೆ, ಹಾಗೆಯೇ 1 ಚಮಚದಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಒಂದು 10-15 ಕಾಳಷ್ಟು ಮೆಂತೆ, ಹಾಗೆಯೇ ಕರಿಬೇವು, ಇದೆಲ್ಲದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಹಾಕ್ಕೊಂಡು ಹುರಿತಾ ಇದ್ದೀನಿ. ಇದೇ ಟೈಮಲ್ಲೇ ಸ್ವಲ್ಪ ಇಂಗು ಹಾಗೆಯೇ ಒಣಮೆಣಸನ್ನು ಹಾಕಬೇಕು. ನಾನು ಹಿಂಗೆ ಹಾಕಿದೆ, ಆದರೆ ನನಗೆ ಒಣಮೆಣಸು ಹಾಕಲಿಲ್ಲ ನಾನು. ನನಗೆ ಒಣಮೆಣಸು ಹಾಕಿ ರುಬ್ಬಿ ಮಾಡೋದು ಅಷ್ಟು ಸಾಂಬಾರು ಇಷ್ಟ ಆಗಲ್ಲ, ಹಾಗಾಗಿ ನಾನು ಅಚ್ಚ ಖಾರದ ಪುಡಿ ಇರುತ್ತಲ್ವ ಅದನ್ನೇ ಹಾಕ್ತೀನಿ. ಹಾಗೆಯೇ ಈಗ ಸಾಂಬಾರಿಗೆ ನಾನು ಬೇಳೆನ ತೊಳಿತಾ ಇದ್ದೀನಿ. ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ, ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಿಜ ಹೇಳ್ತೀನಿ ನನಗೆ ಈ ಸಾಂಬಾರು ಅಷ್ಟು ಇಷ್ಟ ಆಗಿಲ್ಲ. ಆದರೆ ನಮ್ಮ ಮನೆಯವರಿಗೆ ತುಂಬ ಇಷ್ಟ ಆಯ್ತಂತೆ ಸಾಂಬಾರು. ಏನೋ ನನಗಿಷ್ಟ ಆಗಲಿಲ್ಲ ಇದು. ನೀವು ಬೇಕಿದ್ದರೆ ಮಾಡಿ ಒಂದು ಸಲ ಟ್ರೈ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಮತ್ತೆ ಬಿಡಿ.
ಅದೆಲ್ಲ ಹುರಿದಾದ ನಂತರ ನಾನು ಸ್ವಲ್ಪ ಅಚ್ಕಾರದ ಪುಡಿ ಹಾಗೆ ಇದು ಸಾಂಬಾರು ಪುಡಿ ಅಲ್ಲ, ಕಾಯಿ ತುರಿ ಹಾಕಿದ್ನಿ. ಅದು ತಣ್ಣಗಾಗಲಿ. ಬೀನ್ಸ್ ಹಾಕಿ ಮಾಡೋದ್ರಿಂದ ನಮ್ಮ ಬಳ್ಳಿಲಿ ಬೀನ್ಸ್ ಬಿಟ್ಟಿದೆಯಾ ಅಂತ ನೋಡ್ತಾ ಇದ್ದೆ. ಒಂದೇ ಒಂದು ಬೀನ್ಸ್ ಬಿಟ್ಟಿತ್ತು. ಈ ಸಲ ಬೀನ್ಸ್ ಬಳ್ಳಿ ಕೂಡ ನನ್ನ ಹತ್ರ ಚೆನ್ನಾಗಿ ಆಗಿಲ್ಲ. ಹಾಗೆ ಸೌತೆಕಾಯಿ ಬಿಟ್ಟಿತ್ತು.
Good morning. Mehndi ಹಚ್ಕೊಳ್ಳೋಣ ಅಂತ ಮೆಹಂದಿ ಕಲಿಸಿದ್ದೀನಿ ನೋಡಿ, ಎಷ್ಟು ಇದಾಗಿದೆ ಅಂತ. ಇವತ್ತು ಏನು ಆಗಿದೆ ಅಂದರೆ, ನೆನ್ನೆ ನಮ್ಮದು ಫೀಸ್ ಹೋಗಿತ್ತು ಇಲ್ಲಿ. ರಾತ್ರಿ ಬಂದು ನಮ್ಮನೆಯವರು 7 ಗಂಟೆಗೆ ಬಂದು ಫೀಸ್ ಹಾಕಿ ಕೊಟ್ಟು ಹೋದರು. ಸರಿ ಇತ್ತು ಎಲ್ಲದು. ಆಮೇಲೆ ಈಗ ನಾನು ಸಾಂಬಾರಿಗೆ ಹುರಿತಾ ಇದ್ದೆ ಅಲ್ಲ, ಹುರಿಯೋ ತನಕನೂ ಸರಿ ಇದೆ. ಅರ್ಧ ಹುರಿದಾದ್ಮೇಲೆ ಇದಕ್ಕಿದ್ದಂಗೆ ಕರೆಂಟ್ ಹೋಯ್ತು. ನಾನು UPS ಎಲ್ಲಾದರೂ ಆಫ್ ಮಾಡಿಬಿಟ್ಟಿದ್ದೀನಿ ಆ ಕರೆಂಟ್ ಹೋದಾಗ ಅಂತ, ಅಲ್ಲ ನಿನ್ನೆ ಎಲ್ಲಾದರೂ ಅಂತ. ಅದು ಬಂದು ನೋಡ್ತೀನಿ UPS on ಆಗೇ ಇದೆ, ಆದರೆ ಕರೆಂಟ್ ಬರ್ತಾಯಿಲ್ಲ. UPS charge ಆಗ್ತಾಯಿದೆ, ನೋಡ್ಬೋದು, ಸೌಂಡ್ ಕೇಳ್ತಾ ಇದೆ. ನಿನ್ನೆ UPSಗೆ ಏನು ಮಾಡಿದ್ದಾರೆ ಅಂದರೆ, ಸೋಲಾರ್ ಹಾಕ್ಸಿ ತುಂಬ ದಿನ ಆಗಿತ್ತಲ್ಲ, ನಾವು ಅದಕ್ಕೆ ಕನೆಕ್ಷನ್ ಕೊಟ್ಟಿರಲಿಲ್ಲ. ನಿನ್ನೆ ಬಂದು ಕೊಟ್ಟು ಹೋಗಿದ್ದಾರೆ. ಅದೇನಾದ್ರು ವ್ಯತ್ಯಾಸ ಆಗಿದೆಯೋ ಏನು ಅಂತ ಗೊತ್ತಿಲ್ಲ. ಒಳಗಡೆ ಕರೆಂಟ್ ಇಲ್ಲ ನಮಗೆ. ಪ್ಲಗ್ಗಳಲ್ಲೆಲ್ಲ ಅದು ರೆಡ್ ಕಲರ್ ಲೈಟ್ ಬರುತ್ತಲ್ವ, ಅದು ಆನ್ ಆಗಿದೆ, ಆದರೆ ಯಾವುದೇ ಲೈಟ್ಗಳು ಆನ್ ಆಗ್ತಾ ಇಲ್ಲ. ನಮ್ಮನೆಯವ್ರಿಗೆ ಫೋನ್ ಮಾಡ್ತಾ ಇದ್ದೀನಿ, ಅವ್ರು ಯಾಕೋ ಗೊತ್ತಿಲ್ಲ ಫೋನ್ ಕಟ್ ಮಾಡ್ತಾ ಇದ್ದಾರೆ. ಅವ್ರು ಯಾವತ್ತೂ ಹಂಗೆ ಕಟ್ ಮಾಡಲ್ಲ, ಇವತ್ತು ಯಾಕೋ ಏನೋ ಹಂಗೆ ಮಾಡ್ತಾ ಇದ್ದಾರೆ. ನನಗೆ ಈಗ ಮಿಕ್ಸಿ ಹಾಕೋದು, ಒಳಗಡೆ ವೀಡಿಯೋ ಮಾಡೋಕ್ಕೂ ಕೂಡ ನಂಗೆ ಬರ್ತಾ ಇಲ್ಲ. ಫುಲ್ ಕತ್ತಲೆ ಆಗಿದೆ, ಮೋಡ ಬೇರೆ ಆಗಿದೆಯಲ್ಲ ಹಾಗಾಗಿ. ಇಲ್ಲೂ ಇಷ್ಟು ಬೆಳಕು ಕಾಣ್ತಾ ಇದೆ, ಒಳಗಡೆ ಫುಲ್ಲು ಕತ್ತಲೆ ಆಗಿದೆ. ತೋರಿಸ್ತೀನಿ ಬೇಕಿದ್ರೆ ನಿಮಗೆ. ಎಂತ ಮಾಡೋದು ಅಂತ ಅರ್ಥ ಆಗ್ತಾಯಿಲ್ಲ. ನಾನು ಒಂದು 2-3 ಸಲ ಮೈನ್ಸ್ ಎಲ್ಲ ಆಫ್ ಮಾಡಿ ಆನ್ ಮಾಡಿ ಎಲ್ಲ ಮಾಡಿದೆ, ಆದರೆ ಯಾವುದೂ ವರ್ಕ್ ಆಗ್ತಾ ಇಲ್ಲ. ಏನೋ ಕರೆಂಟಿನ ಕಂಟಕ ಬಂದಿದೆ ನಿನ್ನೆಯಿಂದ ನಮ್ಮ ಮನೆಗೆ, ಏನಾಗಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ನೋಡಿ, UPS charge ಆಗ್ತಾಯಿದೆ, UPS charge ಆಗ್ತಾಯಿದೆ, ಆದರೆ ಕರೆಂಟ್ ಮಾತ್ರ ಬರ್ತಾ ಇಲ್ಲ. ಅಂಥದ್ದು ಏನಾಗಿದೆ ಅಂತ ನಂಗೆ ಗೊತ್ತಿಲ್ಲ.
ಅವತ್ತು ಕೂಡ ಹೇಳಿದ್ದೆ ಗೊತ್ತಾ, ನಮ್ಮದು ಕಂಬದಿಂದ ಬರೋ ವೈರೇ ತಪ್ಪು ಹೋಗಿತ್ತು ಅಂತ ಹೇಳಿ ನಮ್ಮ ಮನೆಗೆ ಕರೆಂಟಿನ ಕಂಟಕ ಬಂದಿದೆ ಅಂತ ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ. ಒಳಗೆ ವೀಡಿಯೋ ಮಾಡೋಣ ಅಂದರೆ ನೋಡಿ ಈ ಥರ ಕತ್ತಲೆ ಇದೆ. ಆಮೇಲೆ ಚಿನ್ನಿದೊಂದು ಸ್ಟಡಿ ಲ್ಯಾಂಪ್ ಇತ್ತು, ಅದನ್ನು ಇಟ್ಕೊಂಡು ನಾನು ಆಮೇಲೆ ವೀಡಿಯೋನ ಮಾಡಿಕೊಂಡೆ. ನಮ್ಮನೆಯವರು ಫೋನ್ ಎತ್ತಲೇ ಇಲ್ಲ. ನನಗೆ ಒಂದು ಸಲ ಹೆದರಿಕೆ ಆಯಿತು. ಅವ್ರು ಯಾವಾಗಲೂ ಅಷ್ಟೇ, ಒಂದು ಸಲ ಫೋನ್ ಮಾಡಿದ್ರೆ ಎತ್ತುತ್ತಾರೆ, ಇಲ್ಲ ಅಂದರೆ ಆಮೇಲೆ ಮಾಡ್ತೀನಿ ಯಾರ್ದಾರ ಜೊತೆಗಿದ್ದರೆ ಅಂತ ಹೇಳ್ತಾರೆ. ಆದರೆ ಇವತ್ತು ನಾನು ಫೋನ್ ಮಾಡಿದಾಗೆಲ್ಲ ಕಟ್ ಮಾಡ್ತಾಯಿದ್ರು. ನನಗೆ ಒಂದು ಸ್ವಲ್ಪ ಭಯ ಅಂತ ಅನ್ನಿಸ್ತು. ಆಮೇಲೆ ಫೋನ್ ಮಾಡಿದ್ರು, ನಾನು ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳಿದೆ. ಆಮೇಲೆ ಅವರೇ ಬಂದು ಸರಿ ಮಾಡಿದ್ರು. ಅದು UPSಸಿಗೆ ಸೋಲಾರಿಂದ ಒಂದು ಕನೆಕ್ಷನ್ ಕೊಟ್ಟಿದ್ದರು, ಅದು ಏನೋ ತಪ್ಪಾಗಿತ್ತು ಅಂತ ಹೇಳಿದ್ರು. ಆದರೆ ಅವರೇ ಸರಿ ಮಾಡಿದ್ರು. ಒಂದೇನೆಂದರೆ ನನಗೆ ಮಿಕ್ಸಿ ಎಲ್ಲ ಹಾಕೋದಕ್ಕೆ ಕರೆಂಟ್ ಬರ್ತಾಯಿತ್ತು. ಮಿಕ್ಸಿ ಇದು ಪಾಯಿಂಟ್ ಇದೆಯಲ್ಲ, ಅದು ನಮಗೆ ಪಂಪ್ ಆನ್ ಮಾಡ್ತೀವಲ್ವ, ಆ ಪಂಪಿನ ಇದಾಗಿದೆ. ಹಾಗಾಗಿ ಅದಕ್ಕೆ UPS connection ಇರಲಿಲ್ಲ. ಮತ್ತು ಫ್ರಿಜ್ಜಿಗೂ ಕೂಡ UPS connection ಕೊಡಲ್ಲಲ್ಲ, ಹಾಗಾಗಿ ನನಗೆ ಕರೆಂಟ್ ಇಲ್ದಿದ್ದರೂ ಮ್ಯಾನೇಜ್ ಮಾಡೋ ಥರ ಇತ್ತು ಇವತ್ತು. ಹಾಗೆಯೇ ಈಗ ಚಟ್ನಿಗೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಉದ್ದಿನಬೇಳೆ ಕೂಡ ನೆನೆಸಿದ್ದೀನಿ. ತುಂಬ ದಿನ ಆಗಿತ್ತು ವಡ ಮಾಡ್ದೇ. ಇವತ್ತು ವಡ ಮಾಡಲ್ಲ ಅಂತ ಹೇಳಿದ್ದೆ ನಮ್ಮ ಮನೆಯವರಿಗೆ. ಇಲ್ಲ ಇಡ್ಲಿ ವಡ ಮಾಡು, ತುಂಬ ದಿನ ಆಯಿತು ತಿಂದೆ ಅಂತ ಹೇಳಿದರು. ಹಾಗಾಗಿ ವಡಕ್ಕೆ ಕೂಡ ಬೆಳಗ್ಗೆನೇ ನೆನೆಸ್ದೆ. ನಾನು ವಡಕ್ಕೆ ಏನು ಮಾಡಿದೆ ಅಂದರೆ, ನಾನು ನೆನೆಸಿದ್ದು ಕೂಡ ಲೇಟ್ ಆಗಿಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಬಿಸಿ ನೀರಲ್ಲಿ ನೆನೆಸಿದ್ದೆ. ಮತ್ತು ಇಡ್ಲಿಗೆ ಈಗ ಪಾತ್ರೆಗೆ ಎಣ್ಣೆ ಹಚ್ತಾರೆ ಗೊತ್ತಾ, ಎಣ್ಣೆ ಒಂಥರ ವಾಸನೆ ವಾಸನೆ ಥರ ಅನಿಸುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ ಸ್ವಲ್ಪ ತುಪ್ಪನ ಹಚ್ಚಿದ್ರೆ ಆ ಥರ ಒಂಥರ ವಾಸನೆ ಬರೋದಿಲ್ಲ. ನನಗೂ ಅಷ್ಟೇ, ಆ ಎಣ್ಣೆ ಹಾಕಿ ಇದು ಮಾಡ್ತಾರಲ್ವ ಇಡ್ಲಿ, ಇದು ಇಷ್ಟ ಆಗಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಒಂದೊಂದು ಸಲ ಎಣ್ಣೆನೇ ಹಚ್ಚಲ್ಲ. ಆವಾಗೂ ಏಳುತ್ತೆ ಇಡ್ಲಿ, ಏನು ಆಗಲ್ಲ. ಆದರೂ ಅದೊಂದು ಪದ್ಧತಿ ಇದೆಯಲ್ಲ, ಆ ಪದ್ಧತಿ ಹೆಂಗೆ ಮಾಡಬೇಕು ಹಂಗೆ ಮಾಡಿದ್ರೇ ಚೆನ್ನಾಗೆ ಅಂತೇಳಿ ನಾನು ಒಂಚೂರೇ ಚೂರು ತುಪ್ಪನ ಹಚ್ತಾ ಇದ್ದೀನಿ. ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಹಚ್ಚಿದ್ರೂ ಕೂಡ ನಡೆಯುತ್ತೆ. ನಾನು ತರಕಾರಿ ಬೇಯೋಕ್ಕೆ ಹಾಕಿದ್ದೆ ಅಲ್ಲ, ಅದ್ರ ಜೊತೆಗೇ ಒಂದು ಟೊಮೆಟೊ ಕೂಡ ಬೇಯೋದಕ್ಕೆ ಹಾಕಿದ್ದೆ. ಆನಂತರ ಆಗಲೇ ಖಾರನ ನಾನು ಹುರ್ಕೊಂಡು ತೋರಿಸ್ದೆ ಅಲ್ಲ, ಅದು ಫುಲ್ಲು ತಣ್ಣಗಾದ ನಂತರ ಅದನ್ನು ರುಬ್ಕೊಂಡಿದ್ದೀನಿ. ಆ ರುಬ್ಬಿರೋ ಖಾರನ ಇದಕ್ಕೆ ಮಿಕ್ಸ್ ಮಾಡಿ ಉಪ್ಪು, ಹುಳಿ ಹಾಗೆ ಸ್ವಲ್ಪ ಬೆಲ್ಲ ಮುಂದಿದ್ದರೆ ಸಾಂಬಾರು ಚೆನ್ನಾಗಿರುತ್ತೆ. ನನಗೆ ಓಕೆ ಓಕೆ ಅಂತ ಅನ್ನಿಸ್ತು, ತುಂಬ ಏನು ಇಷ್ಟ ಆಗಿಲ್ಲ. ಈ ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರಲ್ವ ಆ ಥರ ಸಾಂಬಾರು ಅಂತ ಯಾರೋ ರೆಸಿಪಿ ತೋರಿಸಿದ್ರು, ನೋಡೋಣ ಅಂತ ನಾನು ಅದನ್ನು ಟ್ರೈ ಮಾಡಿದೆ. ನನಗೇನು ಓಕೆ ಓಕೆ ಅಂತ ಅನ್ನಿಸ್ತು. ಒಂದು 10ಕ್ಕೆ ನಾನು ಒಂದು 5 ಕೊಡ್ತೀನಿ ಅಷ್ಟೇ. ಯಾಕಂದರೆ ತೀರಾ ಏನು ಕೆಟ್ಟದಾಗಿರಲಿಲ್ಲ, ಒಂದು 5 ಕೊಡೋಷ್ಟು ಇತ್ತು. ಆದರೆ ನಮ್ಮ ಮನೆಯವ್ರಿಗೇನೋ ಇಷ್ಟ ಆಯ್ತಂತೆ, ಚೆನ್ನಾಗಿದೆ, ಒಂದು ಏನೋ ಒಂಥರ ಡಿಫ್ರೆಂಟಾಗಿದೆ ಅಂತ ಹೇಳಿದ್ರು. ನೀವು ತಿನ್ನಿ ಅಂತೆ. ನಾನು ಬರೀ ಚಟ್ನಿ ಹಚ್ಕೊಂಡು ಇಡ್ಲಿನ ತಿಂದೆ. ಅದಕ್ಕೇ ನಾನು ತುಂಬ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಮಾತ್ರ ಸಾಂಬಾರು ಮಾಡಿದ್ದೀನಿ. ಇಡ್ಲಿ ಮಾತ್ರ ನಾನು ಬೆಳಗ್ಗೆಗೂ ಆಗುತ್ತೆ ರಾತ್ರಿಗೂ ಆಗುತ್ತೆ ಅಂತ ಸ್ವಲ್ಪ ಜಾಸ್ತಿ ಮಾಡಿದ್ದೆ. ಉಳಿದ್ರೆ ಇಡ್ಲಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಸಂಜೆ ಇಡ್ಲಿ ಉಪ್ಪಿಟ್ಟು ಕೂಡ ಮಾಡಿದ್ದೆ. ಈಗ ಇಡ್ಲಿ ಬೆಂದಿತ್ತಲ್ವ, ಅದನ್ನು ಕೂಡ ತೆಗಿತಾ ಇದ್ದೀನಿ.
ನಮ್ಮ ಮನೆಯವ್ರ ಬಾಗಿಲು ತುಂಬ ದಿನ ಆಗಿತ್ತಲ್ಲ ನಾವು ಪಾಲಿಷ್ ಮಾಡಿದೆ, ತುಂಬ ದಿನ ಅಲ್ಲ, ತುಂಬ ವರ್ಷ ಆಗಿತ್ತಲ್ಲ, ಫೇಡ್ ಆಗಿದೆಯಾ ಅಂತ. ಇಲ್ಲ ಇಲ್ಲ, ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ನನಗೂ ಕಾಫಿ ಕುಡಿಬೇಕು ಅಂತ ಅನಿಸಿತ್ತು. ಪಾತ್ರೆ ಅರ್ಧಂಬರ್ಧ ತೊಳೆದು ಬಂದಿದ್ದೀನಿ, ಕಾಫಿ ಮಾಡಿಕೊಟ್ಟಿದ್ದಾರೆ. ಈಗ ಕಾಫಿ ಕುಡಿಬೇಕೇನೋ ಹೇಳೋಣ ಅಂತ ಇದ್ದೆ.
ಏನಾದರೂ ಮಾತಾಡೋಣ, ಏನಾದರೂ ಅನ್ನೋಣ ಅನ್ನೋಷ್ಟರಲ್ಲಿ ಮಧ್ಯೆ ಒಂದು ಏನಾದ್ರು ಒಂದು ಬರುತ್ತೆ. ನಾನು ಅವರೇನೋ ಮಾತಾಡ್ತಾ ಇದ್ವಿ. ನನಗೆ ಬೆಳಗ್ಗೆ ಒಂಥರ ಟೆನ್ಷನಲ್ಲಿ ಕರೆಂಟಿಂದ ಇದರಲ್ಲಿದ್ನಲ್ಲ, ಟೀ ಕುಡ್ದಿದ್ದು ಸರಿ ಅಂತ ಅನ್ನಿಸ್ಲಿಲ್ಲ, ಸಮಾಧಾನನೇ ಆಗಿರಲಿಲ್ಲ. ನಾನು ಹಾಲು ಉಕ್ಕು ಬಂದಂಗೂ ಕಾಫಿ ಕುಡಿಬೇಕು.
ಹ್ಞೂ, ಡ್ಯಾಡಿ ಮಾಡಿಕೊಡ್ತಾರಲ್ಲ, ಸಮಾಧಾನ ಆಗಲ್ಲ ನಿಮಗೆ.
ಹಾಂ, ಡ್ಯಾಡಿ ಯಾರು?
ನಾನು.
ಹಾಂ, ನಿಮ್ಮ ಮಕ್ಳು ಎರಡು ಹಾಸ್ಟೆಲಾಗಿದ್ದಾವೆ. ಡ್ಯಾಡಿ ನನ್ನ ಗಂಡ ಡ್ಯಾಡಿ ಅಂತೆ.
ನಾವು ಮಾತಾಡ್ದೆ ಹಂಗಲ್ಲ, ಅಕ್ಕ ಅಂದರೆ ಅಕ್ಕ ಅಂದರೆ ಮಗಳು, ಮಗ ಅಂದರೆ ಮಗ, ಹುಲಿ.
ಹಾಂ, ನಾವು ಬೈಬೇಕಿದ್ರೆ ಹೇಳೋದು, ನಿಮ್ಮ ಅಪ್ಪಗೆ ಹೇಳೋ, ನಿಮ್ಮ ಅಪ್ಪಗೆ ಹೇಳೋ ಅಂತ ಹೇಳ್ತೀನಲ್ಲ ಹಾಗೆ. ಈಗ ನೀವು ಮಕ್ಳು ಯಾರೂ ಇಲ್ದಿದ್ದಕ್ಕೆ ನೀವು ಡ್ಯಾಡಿ ಅಲ್ಲ, ಹಸ್ಬೆಂಡ್. ಈಗ ನನಗೆ ಮಕ್ಳು ಬಂದ್ಮೇಲೆ ಡ್ಯಾಡಿ ಆಗ್ತೀರಾ. ಕುಡಿಬೇಕು ಅಂತ ಅನಿಸಿತ್ತು. ನನ್ನ ಮನಸ್ಸಿನ ಮಾತು ನಮ್ಮ ಮನೆಯವ್ರಿಗೆ ಚೆನ್ನಾಗಿ ಕೇಳ್ತು ಅನಿಸುತ್ತೆ. ಕಾಫಿ ಮಾಡಿದ್ರೆ ಖುಷಿ ಆಯ್ತು ನನಗೆ. ಕಾಫಿ ಕುಡಿತಾ ಇದ್ದೀನಿ. ಬ್ರೌನ್ ಶುಗರ್ ಖಾಲಿ ಆಗ್ತಾ ಇದೆ. ಅದೇ ಹೇಳ್ತಾ ಇದ್ದೆ, ಶಿವಮೊಗ್ಗ ಯಾವಾಗ ಹೋಗೋದು ಬ್ರೌನ್ ಶುಗರ್ ತಗೊಳ್ಳೋದಕ್ಕೆ ಅಂತ. ಮೊನ್ನೆ ಶೈವ್ ಬಿಡಕ್ಕೆ ಹೋದಾಗ ಅಲ್ಲಿ ಮೋರಲ್ಲಿ ನೋಡಿದೆ, ತೊಗೊಂಡ್ಲಿಲ್ಲ. ಹೋಗೋಣ ಬಿಡು ಬೇಡ ಅಂತಕ್ಕೆ ಅಂದ್ರೆ ನಮ್ಮನ್ನ ಹಾಗೆ ಏನಾರು ತೊಗೊತೀನಿ ಅಂತ ಬೇಡ ಅನ್ನೋದು, ಬೇಡದೇ ಇರೋದನ್ನ ತಗೋ ಅಂತ ಹೇಳೋದು. ಟೈಮ್ ಎಷ್ಟಾಗಿದೆ ಗೊತ್ತಾ? 10:25 ಆಗಿದೆ. ಕಾಫಿ ಕುಡಿದು ಪಾತ್ರೆನೂ ಒಂದು ಅರ್ಧಂಬರ್ಧ ಇದ್ದಾವೆ.
ಅಪ್ಪು ಒಳಗಿದ್ದಾನೆ, ಹುಷಾರು.
ಸಿಂಬನ್ ಏನು ಗೊತ್ತಾ, ಅದ್ರೊಳಗಡೆ ಕೂಡಾಕಿದ್ದಾರೆ ಶೆಡ್ಡಲ್ಲಿ. ನಾನು ಇದನ್ನು ತೊಳಿತಾ ಇದ್ದೆ ರೀ, ಇದು ಎಂತ ತೊಳೆದಿದ್ದು ಹೌದಾ ಕಟ್ಟೆನಾ?
ನೀವು ತೊಳೆಯ
ಆ ಚಪ್ಪಲಿ ಹಾಕೋಣ ಓಡಾಡೋಣ, ಮತ್ತೆ ಮಣ್ಣು ಮಾಡಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ನನ್ನ ಚಪ್ಪಲಿದಲ್ಲ, ನೀ ತೊಳೆದಿದ್ದು ಹಂಗಿದೆ ಇವತ್ತು.
ಮತ್ತೆ ಅದು ಯಾರು ಮಾಡಿದ್ದು? ನಾನು ಹಿಂಗೆ ಕಟ್ಟೆ ತೊಳಿತೀನ ರೀ. ಸಿಂಬ ಆ ಶೆಡ್ಡಲ್ಲಿ ಮಲಗಿದ್ದಾನೆ. ಇಲ್ಲಿ ಕಟ್ಟೆ ತೊಳೆದೆ ಅಲ್ಲ, ಹಾಗಾಗಿ ಬುಟ್ಟಿನ ತೆಗೆದು ಮೇಲಿಟ್ಟಿದ್ದೆ, ಅಲ್ಲೇ ಇರಲಿ ಬಿಡಿ ಅಂದೆ. ಕೂಗ್ತಾನೆ ಹೆಂಗಿದ್ರು ಬಾಗಿಲು ತೆಗಿ ಅಂತ, ಅದಕ್ಕೆ ಅಲ್ಲೇ ಮಲಗಲಿ ಅಂತ. ಕಟ್ಟೆ ಪೂರ್ತಿ ಹಸಿರೋದಕ್ಕೆ ಅಲ್ಲಿ ಮಲಗಿದ್ದಾನೆ. ಮತ್ತೆ ತೊಳಿಬೇಕಾ ನಾನು? ಇಲ್ಲೇ ಒಂದು ಬಕೆಟ್ ನೀರು ಐತೆ, ಹಾಕ್ಬಿಡ್ಲ ಅತ್ಲಾಗೆ.
ಅಷ್ಟೇ, ಕಸ ಹೊಡೆದೈತೆ ಅಲ್ವಾ?
ಮಧ್ಯಾಹ್ನ ಎಂತ ದಾಲ್ ಮಾಡ್ಲಾ, ಎಂತ ಮಾಡಲಿ? ಸಾಂಬಾರು ಇದೆ. ಸಾಂಬಾರು ನಂಗೆ ಚೆನ್ನಾಗಾಗಿರ್ಲಿಲ್ಲ, ಅವ್ರಿಗೆ ಚೆನ್ನಾಗಿತ್ತಂತೆ. ನಮ್ಮನೇಲಿ ಹಾಗೇನೆ, ನನಗೆ ಇಷ್ಟ ಆಗಿಲ್ಲ ಅಂದರೆ ಅವ್ರಿಗೆ ಇಷ್ಟ ಆಗುತ್ತೆ. ನಮ್ಗೆ ಸ್ವಲ್ಪ ಉಲ್ಟಾ. ಏನು ಮಾಡಲಿ ಸಾಂಬಾರು? ಉಗುರು ತಗೋಬೇಕು. ಕಾಲಿನ ಉಗುರಂತೂ ಉದ್ದುದ್ದಾಗಿದ್ದಾವೆ. ಕಾಲಿನ ಉಗುರು ತೆಗಿಯೋದಿಲ್ಲ ತಾನು, ಕಾಲು ಕೈ ಉಗುರೇ ತೆಗಿಯಲ್ಲ ನಾನು. ಏನಾದರೂ ಕಟ್ಟಾದರೆ ಮಾತ್ರ ತೆಗಿತೀನಿ, ತಾನಾಗೆ ಎಲ್ಲ ಹೋಗ್ತವೆ. ಕೆಲಸ ಮಾಡ್ತೀವಲ್ವ, ಹಾಗಾಗಿ. ಕಾಲಿನ ಉಗುರು ಅಷ್ಟೇ ತಾನಾಗೆ ಕಟ್ಟಾಗುತ್ತಪ್ಪ, ಅದು ಹೆಂಗೆ ಅಂತ ನನಗೆ ಗೊತ್ತಿಲ್ಲ, ತೆಗೆದೇ ಗೊತ್ತಿಲ್ಲ ಈಗಂತೂ. ಈ ಹೆಬ್ಬೆರಳಿನ ಉಗುರು ಅಂತ ತೆಗಿಬೇಕು, ಅದು ತುಂಬ ಉದ್ದ ಆಗಿದೆ ಅಂತ.
ನಮ್ಮ ಮನೆಯವರಿಗೆ ನನ್ನ ಮನಸ್ಸಿನ ಮಾತು ಒಂದೊಂದು ಸಲ ಅರ್ಥ ಆಗಿಬಿಡುತ್ತೆ. ನಂಗೆ ಅವಾಗ ಖುಷಿ ಅನಿಸುತ್ತೆ. ಒಂಥರ ಸಣ್ಣ ಪುಟ್ಟ ವಿಷಯನೇ ನಾವು ಖುಷಿ ಪಡೋದು ಅಂತಾರಲ್ವ, ಆ ಥರ. ಮಧ್ಯಾಹ್ನ ಸ್ವಲ್ಪ ದಾಲ್ ಮಾಡೋಣ ಅಂತ. ಇವತ್ತಂತೂ ಎಂಥ ಮಳೆ ಹೊಡಿತಾ ಇತ್ತು ಅಂದರೆ ಹುಚ್ಚು ಮಳೆ ಬರ್ತಾ ಇತ್ತು. ನಮ್ಮ ಮನೆಯವರು ಊರಿಗೆ ಹೋದರು. ನಾನೀಗ ಅಡುಗೆ ಮನೆಗೆ ಬಂದೆ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಕೆಲಸ ಆಯಿತು ನಂದು. ದಾಲ್ಗೆ ನಾನು ಮೊಸರು ದಾಲು ಮತ್ತು ಸ್ವಲ್ಪ ಇದು ಮೂಂಗ್ ದಾಲು ಎರಡನ್ನೂ ನೆನೆಸಿಟ್ಟು ಹೋಗಿದ್ದೆ. ಸ್ನಾನಕ್ಕೆ ಹೋಗೋಳು ಕುಕ್ಕರ್ ಸಣ್ಣ ಇಟ್ಟು ಹೋಗಿದ್ದೆ, ಕುಕ್ಕರ್ ವಿಷಲ್ ಹೊಡೆದಿದೆ. ಹಾಗೆಯೇ ಸ್ವಲ್ಪ ರಾಗಿ ಗಂಜಿ ಮಾಡ್ತಾಯಿದ್ದೀನಿ. ದಾಲ್ಗೆ ನಾನು ಸ್ವಲ್ಪ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ, ಆನಂತರ ಕರಿಬೇವು, ಟೊಮೆಟೊ ಎಲ್ಲ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಪತ್ರೊಡೆಗೂ ಒಗ್ಗರಣೆ ಹಾಕೋದಕ್ಕೆ ಅಂತ ಬೇರೆ ಹೆಚ್ಚಿ ಇಟ್ಕೊಂಡಿದ್ದೀನಿ.
ರಾಗಿ ಗಂಜಿ ನಾನು ಕೆಲವೊಬ್ಬರು ಹಿಂದಿನ ದಿನ ಹಿಟ್ಟನ್ನು ನೆನೆಸಿಟ್ಟು ನೆಕ್ಸ್ಟ್ ಡೇ ಮಾಡ್ತಾರೆ. ನಾನು ಏನೂ ಇಲ್ಲ, ಹಾಗೆ ಬಿಸಿ ಕುದಿಯೋ ನೀರಿಗೇ ಸ್ವಲ್ಪ ಹಿಟ್ಟನ್ನು ಹಾಕಿ ಹಾಗೆ ಕೈಯಾಡ್ತೀನಿ ಅಷ್ಟೇ. ಗಂಟಾಗದಿದ್ದರೆ ಸಹಿ. ಅದಕ್ಕೆ ನಮ್ಮನೆಯವರು ಮೊಸರು ಹಾಕ್ಕೊಂಡು ಊಟ ಮಾಡ್ತಾರೆ. ಕೆಲವೊಬ್ಬರು ಈರುಳ್ಳಿ ಆನಂತರ ಇದು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಕುಡಿತಾರೆ, ಒಳ್ಳೆಯದು. ಬೇಸಿಗೆಯಲ್ಲಿ ತುಂಬ ಒಳ್ಳೆಯದು. ನಮ್ಮನೆಯವರಿಗೆ 365 ದಿನವೂ ಬೇಕು ಅವರಿಗೆ ಅಂತ ಸ್ವಲ್ಪ ಮಾಡಿ ಇಡ್ತಾಯಿದ್ದೀನಿ. ಹಾಗೆಯೇ ಇದು ದಾಲ್ಗೆ ಒಣಮೆಣ್ಸು ಹಾಕಿದ್ದೀನಿ, ಹಸಿಮೆಣ್ಸು ಹಾಕಿಲ್ಲ. ನನಗೆ ಒಣಮೆಣ್ಸು ಹಾಕಿದ್ರೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಒಣಮೆಣ್ಸು ಹಾಕ್ತೀನಿ. ಆನಂತರ ಟೊಮೆಟೊ ಹಾಕಿದ್ದೀನಿ. ಈರುಳ್ಳಿ ಫುಲ್ಲು ಕೆಂಪಾದ ನಂತರ ನಾನು ಟೊಮೆಟೊನ ಹಾಕಿದ್ದೀನಿ. ತುಂಬ ಸಲ ಈ ರೆಸಿಪಿ ತೋರಿಸಿದ್ದೀನಿ. ದಾಲಂತೂ ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ. ನಾನು ಒಂಚೂರು ಅಚ್ಕಾರದ ಪುಡಿ, ಚೂರು ಚೂರು ಗರಂ ಮಸಾಲ ಹಾಕಿದ್ದೀನಿ. ಆನಂತರ ಚೂರು ಬೆಣ್ಣೆ ಹಾಕಿದ್ದೀನಿ. ಬೇಳೆನ ಚೆನ್ನಾಗಿ ಈ ಥರ ಮಸ್ತು ಬಿಟ್ಟು ಇದಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಉಪ್ಪು ಹಾಕೋದಷ್ಟೇ, ಮತ್ತೇನೂ ಇಲ್ಲ, ಏನೂ ಇರಲ್ಲ ಇದರಲ್ಲಿ. ತುಂಬ ಒಂಥರ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ನಿಂಬೆಹಣ್ಣಿನ ಉಪ್ಪಿನಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಏನಂದರೆ ನಿಂಬೆಹಣ್ಣು ಹಾಗೆ ಉಪ್ಪು ಹಾಕಿ ಇಟ್ಟಿದ್ದೀನಲ್ವ, ಅದನ್ನೇ ಹಾಕ್ಕೊಂಡು ತಿಂತಾರೆ ಈ ದಾಲ್ ಮಾಡಿದಾಗ. ಹಾಗೆ ಈಗ ಊಟದ ಟೈಮ್ ಆಗಿತ್ತು. ನಮ್ಮ ಮನೆಯವರು ಊರಿಂದ ಬಂದರು. ಅವ್ರು ಬಂದ ಮೇಲೇ ನಾನು ಪತ್ರೊಡೆನ ಒಗ್ಗರಣೆ ಹಾಕ್ತಾಯಿದ್ದೀನಿ. ಯಾಕಂದರೆ ಅದು ತಣ್ಣಗಾದ್ಮೇಲೆ ತಿನ್ನೋಕೆ ಅಷ್ಟು ಚೆನ್ನಾಗಾಗಲ್ಲ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಚೂರೆ ತುಪ್ಪ ಹಾಕಿದ್ದೀನಿ. ಆನಂತರ ಉದ್ದಿನಬೇಳೆ, ಸಾಸಿವೆ ಹಾಕಿದ್ದೀನಿ. ಬೇಕಿದ್ದರೆ ನೀವು ಬೆಳ್ಳುಳ್ಳಿನ ಹಾಕ್ಬೋದು, ನಾನು ಬೆಳ್ಳುಳ್ಳಿ ಏನೂ ಹಾಕಿಲ್ಲ. ಕರಿಬೇವು, ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ನಾನು ಪತ್ರೊಡೆ ನಿನ್ನೆ ಮಾಡಿದ್ದೆಲ್ಲ ಹೆಚ್ಚಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ನಿಮಗೆ ಉಪ್ಪು, ಹುಳಿ, ಖಾರ ಏನಾದರೂ ಕಮ್ಮಿ ಇತ್ತು ಅಂದರೆ ಚೂರು ಮೇಲೆ ಹಾಕ್ಕೊಂಡ್ರೆ ಬರುತ್ತೆ. ನಾನು ಚೂರೇ ಚೂರು ಸಾಂಬಾರು ಪುಡಿ, ಕಾಯಿ ತುರಿನ ಹಾಕ್ತೀನಿ, ಅದು ಟೇಸ್ಟ್ ಒಂಥರ ಚೆನ್ನಾಗಿ ಕೊಡುತ್ತೆ. ಹಾಗೆಯೇ ಇವತ್ತಿನ ಬ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.